ಶ್ರೀ ಮಾಲತೇಶ ಜ್ಯೋತಿಷಾಲಯ, ವೇದಮೂರ್ತಿ ಪಂಡಿತ ಜ್ಯೋತಿಷ ಶ್ರೀ ನೀಲಕಂಠ ಗುರುಜಿ. ಜನ್ಮಕುಂಡಲಿ, ಹಸ್ತ ಸಾಮುದ್ರಿಕ ನೋಡಿ ನಿಮ್ಮ ಸಂಪೂರ್ಣ ಭವಿಷ್ಯವನ್ನ ಹೇಳಲಾಗುವುದು. ನಕ್ಷತ್ರ ದೋಷ, ಋತುಮತಿ ದೋಷ, ಸರ್ಪದೋಷ ಹಾಗೂ ಕುಜದೋಷ ನಿವಾರಣೆ ಮಾಡಿಸಲಾಗುವುದು. ಸರಳ ವಾಸ್ತುವಿಗಾಗಿ ಸಂಪರ್ಕಿಸಿರಿ. ಇನ್ನು ಭೇಟಿಯ ಸಮಯ 9:30ರಿಂದ ಮಧ್ಯಾಹ್ನ 2 ಗಂಟೆವರೆಗೆ, ಸಾಯಂಕಾಲ 5:30ರಿಂದ ರಾತ್ರಿ 9:30ರವರೆಗೆ. ವಿಳಾಸ: ಶಿವನಾಗ ಬಡಾವಣೆ, 3ನೇ ಕ್ರಾಸ್, ಮನೆ ನಂಬರ್ 79/90, ತಿಮ್ಸಾಗರ್ ರೋಡ್, ಬನಶಂಕರಿ ಐಟಿಐ ಕಾಲೇಜ್ ಹಿಂದೆ, ಬನ್ನಿ ಮಹಾಕಾಳಿ ಗುಡಿ ಹತ್ತಿರ, ನೇಕಾರ್ ನಗರ್, ಹಳೆ ಹುಬ್ಬಳ್ಳಿ. ಹಣಕ್ಕಾಗಿ ಅಲ್ಲ, ಕೇವಲ ಗುರುದಕ್ಷಿಣೆಯೊಂದಿಗೆ ಮಾತ್ರ. Mobile number 9901713668, 9535951307.
ದ್ವಾದಶ ರಾಶಿಯವರ ವಾರಭವಿಷ್ಯ🚩. ಸಾಮಾನ್ಯವಾಗಿ ಯಾವುದೇ ಕೆಲಸ ಆರಂಭಿಸುವ ಮುನ್ನ ಈ ದಿನ ಹೇಗಿದೆ, ಈ ವಾರ, ತಿಂಗಳು ಹೇಗಿದೆ ಎಂದು ನೋಡುವುದನ್ನು ಜನ ರೂಢಿಸಿಕೊಂಡಿರುತ್ತಾರೆ. ಮುಂಬರುವ ವಾರ ಮೇ ತಿಂಗಳು ಆರಂಭವಾಗಲಿದೆ. ಈ ತಿಂಗಳಲ್ಲಿ ಹಣಕಾಸಿನ ಜೀವನ, ವೃತ್ತಿ, ಪ್ರೇಮ, ಕೌಟುಂಬಿಕ ವ್ಯವಹಾರ, ಆರೋಗ್ಯ ಹೇಗಿದೆ ಎಂದು ತಿಳಿಯುವ ಕುತೂಹಲ ಇದ್ದೇ ಇರುತ್ತದೆ. ಹಾಗಾದರೆ 27.04.2025ರಿಂದ 4.05.2025ರವರೆಗಿನ 12 ರಾಶಿಗಳ ವಾರಭವಿಷ್ಯ ಹೇಗಿದೆ ಎಂದು ತಿಳಿದುಕೊಳ್ಳೋಣ. ಈ ವಾರದ ಚಂದ್ರನ ಸಂಚಾರ ಅಶ್ವಿನಿ ನಕ್ಷತ್ರದಿಂದ ಪುಷ್ಯದವರೆಗೆ ಇರುತ್ತದೆ. ವಿಶ್ವವಸು ನಾಮ ಸಂವತ್ಸರ, ಉತ್ತರಾಯಣ ವಸಂತ ಋತು, ಚೈತ್ರ ಮಾಸದ ಬಹುಳ ಅಮಾವಾಸ್ಯೆಯಿಂದ ವೈಶಾಖ ಶುದ್ಧ ಸಪ್ತಮಿಯವರೆಗೆ ದ್ವಾದಶ ರಾಶಿಗಳ ವಾರಭವಿಷ್ಯ ತಿಳಿಯೋಣ. ಮೇಷರಾಶಿ. 12ನೇ ಮನೆಯಲ್ಲಿ 4 ಗ್ರಹಗಳು ಸೇರಿರುವುದರಿಂದ ನೀವು ಸ್ವಲ್ಪ ಎಚ್ಚರಿಕೆಯಿಂದಿರಬೇಕು. ಖರ್ಚು ಹೆಚ್ಚು, ಮಾನಸಿಕ ಕಳವಳ. ಗಂಡಸರು ತಂದೆ ಆರೋಗ್ಯದ ಬಗ್ಗೆ ಜಾಗ್ರತೆ ವಹಿಸಿ. ತಂದೆ ಆರೋಗ್ಯಕ್ಕೆ ಆಪತ್ತು ಕಂಟಕ ಇರುತ್ತದೆ. ಮೇಷರಾಶಿಯವರಿಗೆ ಸಾಡೆಸಾತಿಯ ಪ್ರಾರಂಭವಾಗಿದೆ. ಹೀಗಾಗಿ ಪ್ರತಿಯೊಂದು ವಿಷಯದಲ್ಲೂ ಕೂಡ ಎಚ್ಚರಿಕೆ ಅಗತ್ಯ. ಪ್ರತಿಯೊಂದು ಹೆಜ್ಜೆಯನ್ನು ಯೋಚಿಸಿ ಇಡಿ. ಕೌಟುಂಬಿಕ ಸೌಖ್ಯ ಕಾಪಾಡಿಕೊಳ್ಳಿ. ನಿಮ್ಮ ಸಿಟ್ಟು ನಿಮಗೆ ಮಾರಕವಾಗಬಹುದು. ಮಾತಿನಲ್ಲಿ ಹಿಡಿತವಿರಲಿ. ಮಂಗಳವಾರ ಶ್ರೀ ಗಣೇಶನಿಗೆ ಗರಿಕೆ ಪತ್ರಿಕೆ ಅರ್ಪಿಸಿರಿ. ಕೇಸರಿ ಕುಂಕುಮದ ಅರ್ಚನೆ ಮಾಡಿಸಿರಿ. ಒಂದು ಕೆಂಪು ನೆಲ ಹಾಸಿಗೆಯನ್ನ ಶ್ರೀ ಗಣೇಶ ದೇವಸ್ಥಾನಕ್ಕೆ ದಾನ ಮಾಡಿರಿ. ವೃಷಭ ರಾಶಿ. 11ನೇ ಮನೆಯಲ್ಲಿ 4 ಗ್ರಹಗಳು ಇರುವುದು ನಿಮಗೆ ಅದೃಷ್ಟ ಕೊಡುತ್ತದೆ. ರಾಜಯೋಗ, ಹಣದ ಹರಿವು ಬಹಳ ಚೆನ್ನಾಗಿದ್ದು ವೃತ್ತಿಯಲ್ಲಿ ಯಶಸ್ಸು, ವಿದೇಶ ಪ್ರಯಾಣ ಯೋಗ, ಯಾರು ನಿಮ್ಮ ತಂಟೆಗೆ ಬರುವುದಿಲ್ಲ, ಶತ್ರುಗಳು ನಾಶವಾಗ್ತಾರೆ. ಗುರು ನಿಮ್ಮ ರಾಶಿಯಲ್ಲಿ ಇರುವುದರಿಂದ ಮಾನಸಿಕ ಒತ್ತಡ ಇರುತ್ತದೆ. ಶ್ರೀ ದತ್ತ ಮಂದಿರದಲ್ಲಿ ಕಲ್ಲು ಸಕ್ಕರೆ ನೈವೇದ್ಯ ದಾನ ಮಾಡಿ ಪ್ರಸಾದ ಹಂಚಿ ಬನ್ನಿರಿ.
ಮಿಥುನ ರಾಶಿ. 10ನೇ ಮನೆಯಲ್ಲಿ 4 ಗ್ರಹಗಳು ವಾರ ಪೂರ್ತಿ ಇರುತ್ತದೆ. ಸೂರ್ಯ ಲಾಭಸ್ಥಾನದಲ್ಲಿದ್ದಾನೆ. ದಶಮ ಸ್ಥಾನದಲ್ಲಿ ಗ್ರಹಗಳ ಸಂಯೋಗ ವೃತ್ತಿಯಲ್ಲಿ ಯಶಸ್ಸನ್ನ ಕೊಡುತ್ತದೆ. ವೃತ್ತಿಯಲ್ಲಿ ಶತ್ರುಗಳನ್ನ ನಿವಾರಣೆ ಮಾಡುತ್ತದೆ. ಲಾಭಸ್ಥಾನದ ಸೂರ್ಯನಿಂದ ಒಳಿತು ಆಗುತ್ತದೆ. ಆದರೆ ನಿಮಗೆ ಇನ್ನೂ ಕೊಂಚ ಪರೀಕ್ಷೆಯ ದಿನಗಳು ಇರುವೆ. ಜಾಗ ಬದಲಾವಣೆಯ ಯೋಗ ಕೂಡ ಇದೆ. ಇದರಿಂದ ನಿಮ್ಮ ಮನಸ್ಸಿಗೆ ಸಂತೋಷ, ಸಮಾಧಾನ. ಪಾರಿವಾಳಕ್ಕೆ ಹೆಸರು ಕಾಳು ಹಾಕಿರಿ. ದುರ್ಗಾದೇವಿಗೆ ಹಸಿರು ಬಟ್ಟೆ, ಹಸಿರು ಬಳೆ ದಾನ ಮಾಡಿರಿ. ಕಟಕ ರಾಶಿ. 9ನೇ ಮನೆಯಲ್ಲಿ 4 ಗ್ರಹಗಳು ಇದ್ದು ಉಚ್ಚ ಶುಕ್ರ ಇರುವುದರಿಂದ ದೂರ ಪ್ರಯಾಣದ ಯೋಗ. ನಿಮ್ಮ ರಾಶಿಯಲ್ಲಿ ನೀಚ ಗುರು ಇರುವುದು ಆರೋಗ್ಯಕ್ಕೆ ಹಾನಿ, ಮನಸ್ಸು ಕೆಡಕನ್ನ ಚಿಂತಿಸುವಂತೆ ಮಾಡುತ್ತೆ. ಲಾಭಸ್ಥಾನದಲ್ಲಿ ಗುರು ಇರುವುದರಿಂದ ಅಂದುಕೊಂಡ ಕೆಲಸ ಸಾಧಿಸುತ್ತೀರಿ. ಮೂರನೇ ಮನೆಯಲ್ಲಿ ಕೇತು ಹಣ ಕೊಡ್ತಾನೆ. ಸಮಯ ಬಹಳ ಚೆನ್ನಾಗಿದ್ದು ಅನುಕೂಲಕರವಾಗಿ ಉಪಯೋಗಿಸಿಕೊಳ್ಳಿ. ಪ್ರತಿದಿನ ಗಾಯತ್ರಿ ಮಂತ್ರ ಜಪ ಮಾಡಿರಿ. ಬಾಲ ಹೆಣ್ಣು ಮಕ್ಕಳಿಗೆ ಸಿಹಿ ಹಂಚಿರಿ. ಸಿಂಹರಾಶಿ. ನಿಮಗೆ ಅಷ್ಟಮ ಶನಿಯ ಪ್ರಾರಂಭವಾಗಲಿದೆ. 8ನೇ ಮನೆಯಲ್ಲಿ ಶುಕ್ರ, ಶನಿ, ರಾಹು, ಬುಧ ಹೀಗೆ ಪರಸ್ಪರ ಶತ್ರು ಗ್ರಹಗಳು ಸೇರಿರುವುದರಿಂದ ಕೊಂಚ ಮುನ್ನೆಚ್ಚರಿಕೆ ಅಗತ್ಯ. ಆರೋಗ್ಯ, ಹಣಕಾಸು, ಕುಟುಂಬದ ಸೌಖ್ಯ, ವೃತ್ತಿ ಹೀಗೆ ಯಾವುದಕ್ಕೆ ಬೇಕಾದರೂ ಕೂಡ ಧಕ್ಕೆ ಬರಬಹುದು. ಇನ್ನು ಸಾಧ್ಯವಾದಷ್ಟು ಧ್ಯಾನ, ಪೂಜೆ, ವಿಷ್ಣು ಸಹಸ್ರನಾಮ ಪಠನೆ ಮಾಡಿ. ಇನ್ನು 2 ತಿಂಗಳ ನಂತರ ಕ್ಲಿಷ್ಟಕರ ಪರಿಸ್ಥಿತಿ ಕೊಂಚ ತಿಳಿಯಾಗುತ್ತದೆ. ಗುರುಬಲ ಬರುವುದರಿಂದ ತುಸು ಹಗುರವಾಗುತ್ತದೆ. ಒಂದು ಸಲ ಶ್ರೀ ತಿರುಪತಿ ವೆಂಕಟೇಶ್ವರ ದರ್ಶನ ಪಡೆಯಿರಿ. ಕನ್ಯಾ ರಾಶಿ. 7ನೇ ಮನೆಯಲ್ಲಿ 4 ಗ್ರಹಗಳ ಸಂಯೋಗ ಈ ವಾರ ಪೂರ್ತಿ ಇರುತ್ತದೆ. ಇದರಲ್ಲಿ ನಿಮ್ಮ ರಾಶಿಯ ಅಧಿಪತಿ ಬುಧ ಇದ್ದಾನೆ. ಬುಧ ಹಾಗೂ ಶುಕ್ರರ ದೃಷ್ಟಿ ನಿಮ್ಮ ರಾಶಿ ಮೇಲೆ ನೇರವಾಗಿ ಬೀಳುವುದರಿಂದ ಯಾವುದೇ ಭಯಬೇಡ. ಕುಟುಂಬದಲ್ಲಿ ಸೌಖ್ಯ, ಹಣಕಾಸಿನ ಉತ್ತಮ ಹರಿವು, ಮನಸ್ಸಿಗೆ ಸಂತೋಷ, ಉಲ್ಲಾಸ ಎಲ್ಲವೂ ಕೂಡ ಇರುತ್ತದೆ. ಮಂಗಳವಾರ ಸಂಜೆ ಶ್ರೀ ಆಂಜನೇಯನ ದೇವಸ್ಥಾನದಲ್ಲಿ ಎಳ್ಳೆಣ್ಣೆ ದೀಪ ಬೆಳಗಿಸಿರಿ. ಮಂಗಗಳಿಗೆ ಆಹಾರ ಹಾಕಿರಿ. ತುಲಾರಾಶಿ. 6ನೇ ಮನೆಯಲ್ಲಿ 4 ಗ್ರಹಗಳು ಅದೃಷ್ಟದ ಕಾಲ. ಪಂಚಮ ಶನಿಯಿಂದ ಬಿಡುಗಡೆ ಹೊಂದಿದ್ದೀರಿ. ಶತ್ರುಗಳ ಕಾಟ ಕಡಿಮೆ. ನಿಮ್ಮ ಪ್ರಯತ್ನ ಮಾಡುತ್ತಿದ್ದ ಕೆಲಸ, ಯೋಜನೆ ಫಲಪ್ರದ. ಹಣದ ಹರಿವು ಉತ್ತಮ. ಬಹಳ ಕಷ್ಟಪಟ್ಟಿದ್ದೀರಿ. ಈಗ ಕಷ್ಟಗಳು ನಿವಾರಣೆ ಆಗುವ ಕಾಲ. ಬಂಧು ಬಳಗದವರಿಂದ ಪ್ರಶಂಸೆ, ವೃತ್ತಿಯಲ್ಲಿ ಯಶಸ್ಸು, ಪ್ರವಾಸ, ವಿಹಾರ ಯಾತ್ರೆಗಳು ಎಲ್ಲವೂ ಇವೆ. ಜೀವನ ಎಂಜಾಯ್ ಮಾಡುವ ಸಮಯ. ಹೊಸ ನೌಕರಿ, ಬಡ್ತಿ, ಅರ್ಹರಿಗೆ ವಿವಾಹ ಯೋಗ. ಪ್ರತಿದಿನ ಹಸುವಿಗೆ ಆಹಾರ ಹಾಕಿರಿ. ದುರ್ಗಾದೇವಿ ಆರಾಧನೆ ಮಾಡಿರಿ. ವೃಶ್ಚಿಕ ರಾಶಿ. 5ನೇ ಮನೆಯಲ್ಲಿ 4 ಗ್ರಹಗಳ ಸಂಯೋಗ. ಶನಿ, ರಾಹು 5ನೇ ಮನೆಯಲ್ಲಿರುವುದು ಕ್ಷೇಮವಲ್ಲ. ಶುಕ್ರ, ಬುಧ 5ನೇ ಮನೆಯಲ್ಲಿ ಶುಭ ಫಲಗಳು ಸಿಗುತ್ತದೆ. ಇನ್ನು ಮಕ್ಕಳ ಜೊತೆ ಭಿನ್ನಾಭಿಪ್ರಾಯ ಅನುಭವಿಸ್ತೀರಿ. ಶುಕ್ರ ಹಾಗೂ ಬುಧ 5ನೇ ಮನೆಯಲ್ಲಿರುವುದು ಸ್ವಲ್ಪ ನಿರಾಳತೆಯನ್ನ ಕೊಡುತ್ತದೆ. ಸಂಗಾತಿಯಿಂದ ಬೆಂಬಲ, ಸಹಾಯ ಪಡೆಯುತ್ತೀರಿ. ಲಾಭಸ್ಥಾನದಲ್ಲಿ ಕೇತು ಇದ್ದಾನೆ. ಹಣಕಾಸಿನಿಗೆ ತೊಂದರೆ ಇಲ್ಲ. ದೂರ ಪ್ರಯಾಣ, ವೃತ್ತಿಯಲ್ಲಿ ಯಶಸ್ಸು, ಸರ್ಪ ಶಾಂತಿ ಮಾಡಿಸಿರಿ. ಇನ್ನು ಪ್ರತಿದಿನ ಶನಿ ಭಗವಂತನ ಮಂತ್ರ ಜಪ ಮಾಡಿ. ಕರಿ ಉದ್ದು, ಕಪ್ಪು ಬಟ್ಟೆ ದಾನ ಮಾಡಿರಿ.
ಧನುರಾಶಿ. ಇದುವರೆಗೂ ಮೂರನೇ ಮನೆಯಲ್ಲಿದ್ದ ಶನಿ ನಾಲ್ಕನೇ ಮನೆಗೆ ಬಂದಿದ್ದಾನೆ. ಸ್ವಲ್ಪ ದೈಹಿಕ ಶ್ರಮ, ಕಷ್ಟ ಶುರುವಾಗುತ್ತದೆ. ಬಿಸಿಲು, ಮಳೆ, ಗಾಳಿ ಎನ್ನದೇ ಕೊಂಚ ಅಲೆದಾಟ ಇರುತ್ತದೆ. ನಿದ್ರಾಹೀನತೆ, ಒತ್ತಡ ಇರುತ್ತದೆ. ಕೆಲವು ದಿನಗಳ ನಂತರ ರಾಹು ಮೂರನೇ ಮನೆಗೆ ಬಂದಾಗ ಹಣದ ಹರಿವು ಉತ್ತಮ. ಚತುರ್ಥ ಶನಿಯಿಂದ ಅಶಾಂತಿಯ ವಾತಾವರಣ, ಅನಾರೋಗ್ಯ. ಮುಂದೆ ಗುರುಬಲ ಬಂದಾಗ ಪರಿಸ್ಥಿತಿಗಳು ನಿಯಂತ್ರಣಕ್ಕೆ ಬರುತ್ತದೆ. ಈಗ ಸದ್ಯಕ್ಕಂತೂ ಒತ್ತಡಗಳಿಂದ ಬಿಡುಗಡೆ ಇಲ್ಲ. ಪ್ರತಿದಿನ ಬೃಹಸ್ಪತಿ ಮಂತ್ರ ಜಪ ಮಾಡಿ, ಹಳದಿ ಬಟ್ಟೆ, ಕಡಲೆಕಾಳನ್ನು ದಾನ ಮಾಡಿರಿ. ಮಕರ ರಾಶಿ. ಮೂರನೇ ಮನೆಗೆ ಶನಿ ಬಂದಿರುವುದರಿಂದ ನೀವು ಧೈರ್ಯವಾಗಿರಬಹುದು. ಸಾಡೆಸಾತಿ ಶನಿಯ ಸಂಪೂರ್ಣ ಬಿಡುಗಡೆಯಾಗಿದೆ. ನಿಮಗೆ ಅಭಿವೃದ್ಧಿಯ ಯಶಸ್ಸಿನ ಸಮಯ. ಅಂದುಕೊಂಡ ಆಗದೇ ಉಳಿದ ಕೆಲಸಗಳು ಮರುಚಾಲನೆ ಪಡೆದು ಜಯದ ಹಾದಿಯಲ್ಲಿ ಸಾಗುತ್ತದೆ. ಗುರುಬಲ, ಮೂರನೇ ಮನೆಯ ರಾಹು ಹಾಗೂ ಶನಿ ಜೊತೆಗೂಡಿ ಏನೋ ಒಂದು ಪವಾಡ ಸದೃಶವಾದ ಘಟನೆ ನಡೆದು ದೊಡ್ಡ ಅವಕಾಶದ ಬಾಗಿಲು ತೆರೆಯುತ್ತದೆ. ಹಣದ ಹರಿವು ಉತ್ತಮ. ವಿದೇಶಕ್ಕೆ ಹೋಗಲು ಅವಕಾಶಗಳು ಬರಬಹುದು. ನಿಮ್ಮ ಬದುಕಿನ ಬಂಡಿ ಹಳಿಗಳ ಮೇಲೆ ಯಶಸ್ವಿಯಾಗಿ ಸಾಗುತ್ತದೆ. ಆದರೂ ದುಷ್ಟ ಶಕ್ತಿಗಳ ಭಯದಿಂದ ಮಾನಸಿಕ ಹಿಂಸೆಯಾಗಬಹುದು. ಎಚ್ಚರದಿಂದಿರಿ. ಪ್ರತಿದಿನ ಮಹಾಮೃತ್ಯುಂಜಯ ಮಂತ್ರವನ್ನ ಜಪ ಮಾಡಿ, ಶಿವನಿಗೆ ಬಿಲ್ವ ಪತ್ರೆ ಅರ್ಪಿಸಿರಿ. ಕುಂಭರಾಶಿ. ನಿಮ್ಮ ರಾಶಿಯಲ್ಲಿ ಇದ್ದ ಶನಿ ಈಗ ಮುಂದಿನ ರಾಶಿಗೆ ಚಲಿಸಿದ್ದಾನೆ. ಸಾಡೆಸಾತಿಯ ಶನಿ 5 ವರ್ಷಗಳ ಹಂತ ಮುಗಿದು ಈಗ ಕೊಂಚ ಬಿಡುಗಡೆಯ ಭಾವ. ಎರಡನೇ ಮನೆಯಲ್ಲಿ 4 ಗ್ರಹಗಳಿದ್ದು ನಾನಾ ಮೂಲಗಳಿಂದ ಧನಲಾಭ, ಕುಟುಂಬದ ಸೌಖ್ಯ, ಮನೆಯಲ್ಲಿ ನೆಮ್ಮದಿ ವಾತಾವರಣ, ಯಾವುದೋ ನಿಮ್ಮನ್ನ ತೀರಾ ಕಾಡಿಸುತ್ತಿರುವ ವಿಷಯದಿಂದ ಬಿಡುಗಡೆ, ನಿಮಗೆ ಕಾಟ ಹಿಂಸೆ ಕೊಡುತ್ತಿರುವ ವ್ಯಕ್ತಿಯಿಂದ ಬಿಡುಗಡೆ. ಮೂರನೇ ಮನೆಯ ಸೂರ್ಯ ಸಹ ನಿಮಗೆ ಉಪಕಾರಿಯಾಗಲಿದ್ದಾನೆ. ಇನ್ನು ಪ್ರತಿದಿನ ಕಾಗೆಗೆ ಆಹಾರ ಹಾಕಿರಿ. ಇನ್ನು ಪ್ರತಿದಿನ ಕಾಗೆಗೆ ಆಹಾರ ಹಾಕಿರಿ. ಶ್ರೀ ಶನಿ ಭಗವಂತನಿಗೆ ಕಪ್ಪು ಎಳ್ಳಿನ ದೀಪ ಬೆಳಗಿಸಿ. ಮೀನರಾಶಿ. ಇಷ್ಟು ದಿನ 12ನೇ ಮನೆಯಲ್ಲಿದ್ದ ಶನಿ ಈಗ ನಿಮ್ಮ ರಾಶಿಗೆ ಬಂದಿದ್ದಾನೆ. ಇನ್ನು ನಿಮಗೆ ಸಾಡೆಸಾತಿಯ ಶನಿಯಿಂದ ಬಿಡುಗಡೆ ಇಲ್ಲ. ಖರ್ಚುಗಳು ಹೆಚ್ಚಳ, ಸವಾಲುಗಳ ಮಹಾಪೂರವೇ ನಿಮ್ಮದೆದುರಿದೆ. ಹಣಕಾಸಿಗೆ ತುಂಬಾ ಒತ್ತಡ ಇರುತ್ತದೆ. ನಿಮ್ಮ ರಾಶಿಯಲ್ಲಿ 4 ಗ್ರಹಗಳಿದ್ದು ನಿಮಗೆ ಅಲ್ಪ ಮಟ್ಟದ ಉಪಕಾರ ಆಗಲಿದೆ. ಕಷ್ಟ ಒತ್ತಡಗಳಿಂದ ತಾತ್ಕಾಲಿಕ ಉಪಶಮನ ಸಿಗುತ್ತದೆ. ಒಳ್ಳೆ ಸಮಯಕ್ಕೆ ಇನ್ನೂ ನೀವು ಕಾಯಬೇಕು, ಸಹನೆ ಇರಲಿ. ಇನ್ನು ಪ್ರತಿದಿನ ನೀವು ಕೋಪವನ್ನ ಕಡಿಮೆ ಮಾಡಿಕೊಳ್ಳಿ. ಪ್ರತಿದಿನ ಅಶ್ವತ್ಥ ಮರಕ್ಕೆ ನೀರು ಹಾಕಿರಿ. ಪ್ರತಿದಿನ ಹನುಮಾನ ಚಾಲೀಸವನ್ನ ಪಠಿಸಿರಿ.